ಎಲ್ಲರಿಗೂ ಮಕರ Sankranti ಹಬ್ಬದ ಹಾರ್ದಿಕ ಶುಭಾಶಯಗಳು. Talk with Pooja YouTube ಚಾನೆಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮ ಮನೆಯಲ್ಲಿ Sankranti ಹಬ್ಬನ ನಾವು ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಹಬ್ಬಕ್ಕೆ ಬೇಕಾಗಿರುವಂಥ ಕೆಲವೊಂದಷ್ಟು ಐಟಮ್ಸ್ ಎಲ್ಲ ತರಬೇಕಲ್ಲ, ಪೂಜೆಗೆ ಹಾಗೆ ಅಡುಗೆಗೆಲ್ಲ ಏನೇನು ಬೇಕೋ ಅದನ್ನೆಲ್ಲ ತರೋಣ ಅಂದ್ಬಿಟ್ಟು ಹೋಗ್ತಿದ್ವಿ. ಎಷ್ಟು ಜನ ಇದ್ದಾರೆ ನಮ್ಮೂರಿನ ಮಾರ್ಕೆಟಲ್ಲಿ ಇವತ್ತು ಅಂದ್ಬಿಟ್ರೆ ಒಂಥರ ಜಾತ್ರೆ ಥರ ನಡೀತಾ ಇತ್ತು. ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಶಾಪಿಂಗ್ ಮಾಡ್ತಾಯಿದ್ರು. ಯಾವುದ್ರ ಬೆಲೆ ಜಾಸ್ತಿ ಆಗಿದ್ರೂ ಪರವಾಗಿಲ್ಲ, ನಮ್ಮವರು ಹತ್ರ ಈ ಎಲ್ಲ ಹಬ್ಬಗಳನ್ನ ಖುಷಿಯಿಂದ ಸೆಲೆಬ್ರೇಷನ್ ಮಾಡ್ತಾರೆ. ಅದೇ ಒಂದು ನೋಡೋಕ್ಕೆ ಒಂದು ಖುಷಿ. ನೋಡ್ತಿರ್ಬೋದು, ಆ ವ್ಯಾಪಾರ ಮಾಡೋರು ಅಷ್ಟೇ, ತಗೊಳ್ಳೋರು ಅಷ್ಟೇ, ಎಲ್ಲ ಖುಷಿ ಖುಷಿಯಾಗಿ ಶಾಪಿಂಗ್ನ ಮಾಡ್ತಿದ್ರು ಹಬ್ಬಕ್ಕೆ ಅಂದ್ಬಿಟ್ಟು. ನಾವು ಕೂಡ ಒಂದಷ್ಟು ಸಣ್ಣ ಪುಟ್ಟದ ಹಬ್ಬಕ್ಕೆ ಬೇಕಾಗಿರುತ್ತಲ್ಲ, ಹಣ್ಣು, ಹೂವು, ಹಾಗೆ ಈ ಎಳ್ಳು ಬೆಲ್ಲ ಮಾಡೋಕ್ಕೆ ಕೆಲವೊಂದಷ್ಟು ಐಟಮ್ಗಳು. ಇದು ರೆಡಿ ಸಿಗುತ್ತೆ ಅಂತಿದ್ರಲ್ಲ, ನಾನು ಹೇಗಿರುತ್ತೆ ಅಂತ ನೋಡಿದೆ. ಅದು ಬರೀ ಕಡಲೆನೇ ಇತ್ತು ಅದರಲ್ಲಿ. ಅದೇನು ಅಷ್ಟು ಟೇಸ್ಟ್ ಇದು ಇರಲ್ಲ ಅಂತ ನಂಗನ್ನಿಸ್ತು. ಮನೆಯಲ್ಲಿ ಮಾಡೋದೇ ತುಂಬ ಚೆನ್ನಾಗಿರೋದು. ಪಾಪ ಕೆಲವ್ರಿಗೆ ಮಾಡೋಕ್ಕೆ ಟೈಮ್ ಇರಲ್ಲ, ಅಂಥವ್ರು ಹೊರ್ಗಡೆಯಿಂದನೇ ತಂದು ಮಾಡಬೇಕಾಗುತ್ತೆ. ಹಾಗೆ ಕಬ್ಬು ಅದೆಲ್ಲ ಬೇಕಿತ್ತೆಲ್ಲ ತಗೊತಿದ್ವಿ. ಒಂದು ಪೀಸು ಫಿ ಐವತ್ತು ರೂಪಾಯಿ ಅಂದರು ಒಂದು ಕಡೆ, ಇನ್ನೊಂದು ಕಡೆ ಇನ್ನೂ ಸ್ವಲ್ಪ ಕಡಿಮೆಗೆ ಕೊಟ್ಟರು. ಅಂದರೆ ಇಪ್ಪತ್ತು ರೂಪಾಯಿಗೂ ಕೊಡ್ತಾಯಿದ್ರು. ಅಂದರೆ ಸ್ವಲ್ಪ ಸೈಜ್ ಚಿಕ್ಕ ಇರೋದು, ಸಾಕು ಸದ್ಯಕ್ಕೆ ಅದೇ ಅಂದ್ಬಿಟ್ಟು ನಾವು ತಗೊಂಡ್ವಿ ಅದನ್ನೇ. ಹಾಗೆ ಎಳ್ಳು ಬೆಲ್ಲ ಹಾಕೋದಕ್ಕೆ ಬಾಕ್ಸಲ್ಲಿ ಕೊಡೋಣ ಅಂದ್ಕೊಂಡೆ. ಲಾಸ್ಟ್ ಇಯರ್ ಕೂಡ ಇದೇ ಥರ ಬಾಕ್ಸಲ್ಲಿ ಕೊಟ್ಟಿದ್ದೆ. ಅದನ್ನು ತಗೊಳಕ್ಕೆ ಬಂದಿದ್ದೀವಿ. ಒಂದು ಟ್ವೆಲ್ ಪೀಸ್ ತಗೊಂಡೆ ಅಷ್ಟೇ, ಜಾಸ್ತಿ ಎಲ್ಲೂ ಏನಿಲ್ಲ, ಅಕ್ಕಪಕ್ಕ ಮನೆಯವ್ರಿಗೆ ಅಷ್ಟೇ ಕೊಡೋದು. ಊರಿಂದ ಅಮ್ಮ ನನಗೆ ಕೊಬ್ಬರಿ ಎಲ್ಲ ಹಚ್ಚಿ ಕೊಟ್ಟು ಕಳಿಸಿದ್ರು. ಹಾಲು, ತೆಂಗಿನಕಾಯಿ, ಹಾಗೆ ನಿಂಬೆಹಣ್ಣು, ಇನ್ನೂ ಏನೇನೆಲ್ಲ ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಅಣ್ಣ ಬಂದಿದ್ದ ಊರಿಂದ ತಗೊಂಡಿದ್ದೆಲ್ಲ. ಹುಣಸೆಹಣ್ಣು, ಇನ್ನೂ ಏನೇನೋ ಇದೆ, ತೋರಿಸ್ತೀನಿ ಏನೇನಿದೆ ಅಂತ. ಈಗ ನನಗೂ ಇದು ಓಪನ್ ಮಾಡುವಾಗಲೇ ನನಗೂ ಗೊತ್ತಾಗಿದ್ದು.
ಹುಣಸೆಹಣ್ಣು ಖಾಲಿಯಾಗಿತ್ತು ಅಂತ ಹೇಳಿದ್ದೆ, ಅದನ್ನು ಕೂಡ ಕೊಟ್ಟು ಕಳಿಸಿದ್ದಾರೆ ಊರಿಂದನೇ. ಇದು ಸಾಂಬಾರಿಗೆಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ ನಾವು, ಬಸ್ಸಾರು, ಉಪ್ಸಾರು, ಹಾಗೆ ದೇವ್ರ ಸಾಮಾನು ತೊಳೆಯೋದಕ್ಕೆಲ್ಲ ಬೇಕಲ್ಲ. ಹಾಗೆ ಕೊಬ್ಬರಿನೂ ಕೂಡ ಚೆನ್ನಾಗಿ ಹಚ್ಚಿ ಕೊಟ್ಟಿದ್ದಾರೆ, ಸ್ವಲ್ಪ ಸಣ್ಣ ಸಣ್ಣಗೆ ಚೆನ್ನಾಗಿ ಹಚ್ಚಿದ್ದಾರೆ. ನನಗೆ ಟೈಮೇ ಇರಲಿಲ್ಲ ಮಾಡೋಕ್ಕೆ ಅಂತ ಹೇಳಿದ್ನಲ್ಲ, ಹಂಗಾಗಿ ಅಲ್ಲೇ ಹಚ್ಬಿಟ್ಟು ಕೊಟ್ಟು ಕಳಿಸಿದ್ರು ಒಣಗಿಸಿ ಕೂಡ. ಹಾಗೆ ನಿಂಬೆಹಣ್ಣು ಕೊಟ್ಟು ಕಳಿಸಿದ್ರು. ಆ ನಿಂಬೆಹಣ್ಣನ್ನು ಈ ಥರ ಒಂದು
ಈ ಥರ ಪ್ಲಾಸ್ಟಿಕ್ ಬಾಕ್ಸಲ್ಲಿ ನೀರು ಹಾಕಿ ನಿಂಬೆಹಣ್ಣನ್ನು ನಾವು ಫ್ರಿಡ್ಜಲ್ಲಿ ಇಟ್ಟರೆ ಒಂದು ತಿಂಗಳವರೆಗೂ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ.
ನಾನು ಈಗ ತೋರಿಸ್ತಿರೋದು ನನ್ನ ಕೈಯಲ್ಲಿರೋದು ನಾನು ಲಾಸ್ಟ್ ಟೈಮ್ ಊರಿಗೆ ಹೋದಾಗ ತೊಗೊಂಬಂದಿದ್ದಂಥದ್ದು. ಅದನ್ನು ತೆಗೆದ್ಬಿಟ್ಟು ಬೇರೆ ಬಾಕ್ಸ್ ಚಿಕ್ಕ ಬಾಕ್ಸ್ಗೆ ಹಾಕೋಣ ಅಂದ್ಕೊಂಡು ಈಗ ತಂದಿರೋ ಅಂಥದ್ದನ್ನು ದೊಡ್ಡ ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ದೀನಿ. ನೋಡಿ, ಇದು ಅಷ್ಟೇ ತಂದು ಆಲ್ರೆಡಿ ಒಂದು ಒಂದು ಇಪ್ಪತ್ತು ದಿನದ ಮೇಲಾಯಿತು, ಇನ್ನೂ ಫ್ರೆಶ್ಶಾಗಿ ಚೆನ್ನಾಗಿದೆ ನಿಂಬೆಹಣ್ಣು. ಈ ಥರ ಯೂಸ್ ಮಾಡ್ಕೋಬೋದು, ತುಂಬ ದಿನದವರೆಗೂ ಚೆನ್ನಾಗಿ ಫ್ರೆಶ್ಶಾಗಿ ಇಟ್ಕೋಬೋದು. ಹಬ್ಬದ ಹಿಂದಿನ ದಿನ ನನಗೆ ಏನೂ ರೆಡಿ ಮಾಡ್ಕೊಳ್ಳೋದಕ್ಕೆ ಆಗೇ ಇರಲಿಲ್ಲ. ಇದು ಹಬ್ಬದ ದಿನ ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸಿ, ಹಬ್ಬ ಅಲ್ವಾ ಅಂದ್ಬಿಟ್ಟು ಸೀರೆ ಹಾಕ್ಕೊಂಡೆ. ಆ ಡ್ರೆಸ್ ಹಾಕೋಕ್ಕಾಗಲಿಲ್ಲ, ಯಾಕೆ ಅಂತ ನಾನು ಹೇಳ್ತೀನಿ ಮುಂದೆ. ಈಗ ಫಸ್ಟು ನಾನು ಅಡುಗೆ ಶುರು ಮಾಡ್ತಾಯಿದ್ದೀನಿ. ಫಸ್ಟು ಕಡಲೆಕಾಯಿ, ಅವರೆಕಾಯಿ, ಗೆಣಸೆಲ್ಲ ಬೇಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಒಂದು ಕಡೆ ಸಿಹಿ ಪೊಂಗಲ್ ಮಾಡೋಣ ಸ್ವಲ್ಪ ಅಂದ್ಬಿಟ್ಟು ಬೆಲ್ಲನ ಕೂಡ ಪಾಕಕ್ಕೆ ಇಟ್ಟಿದ್ದೀನಿ. ಹಾಗೆ ಅದು ಬೇಯ್ಕೊಳ್ಳೋ ಅಷ್ಟರಲ್ಲೀಗ ನಾನು ದೇವ್ರ ಸಾಮಾನು ಕೂಡ ತೊಳ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಹಿಂದಿನ ದಿನ ನಾನು ಫೋಟೋಶೂಟ್ ಮಾಡಿಸಿ ಅದ್ರದ್ದು ವೀಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕಿ ಮನೆಯಲ್ಲಿ ಕೆಲಸ ಎಲ್ಲ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಟೈಮೇ ಆಗೋಯ್ತು. ನನಗೆ ಹಿಂದಿನ ದಿನ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡೋಕ್ಕೂ ಕೂಡ ಆಗಿರಲಿಲ್ಲ. ಬೇಗ ಎದ್ದು ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಪೂಜೆ ಮಾಡೋಣ ಅಂತ ನಾನು ಕೂಡ ಮಾಡ್ತಾಯಿದ್ದೀನಿ. ಅಂದರೆ ಗಡಿ ಬಿಡಿ ಗಾಬರಿಯಾಗಿ ಬೇಡ, ಸಮಾಧಾನವಾಗಿ ನಿಧಾನಕ್ಕೆ ಮಾಡೋಣ ಅಂತ ಮಾಡ್ತಿದ್ದೀನಿ. ಇವತ್ತು ಮಕ್ಳಿಗೆ ಸ್ಕೂಲ್ ಕೂಡ ಇತ್ತು, ರಜೆ ಕೊಟ್ಟಿರಲಿಲ್ಲ. ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇರೋದ್ರಿಂದ ಇನ್ನು ಎರಡು ದಿನ ಇದೆ ಅಷ್ಟೇ ಡ್ಯಾನ್ ಸ್ಕೂಲ್ ಡೇಗೆ, ಅದಕ್ಕೆ ಫುಲ್ಲು ಪ್ರಾಕ್ಟೀಸ್ ನಡೀತಾ ಇದೆ. ಹಂಗಾಗಿ ರಜೆ ಕೊಟ್ಟಿರಲಿಲ್ಲ, ಹಾಫ್ ಡೇ ಸ್ಕೂಲ್ ಅಂತ ಹೇಳಿದರು. ಅವ್ರಿಗೆ ತಿಂಡಿ ಎಲ್ಲ ಮಾಡಬೇಕಿತ್ತು, ಅದನ್ನು ಮಾಡೋಕ್ಕಾಗಲಿಲ್ಲ. ಬೆಳಿಗ್ಗೆ ತಿಂಡಿ ಮಾಡ್ಕೊಂಡು ಕುತ್ಕೊಂಡ್ರೆ ಲೇಟಾಗುತ್ತೆ ಅಂದ್ಬಿಟ್ಟು ಅವ್ರಿಗೆ ಹೋಟೆಲಲ್ಲಿ ಇಡ್ಲಿ ತರಿಸ್ಬಿಟ್ಟು ತಿನ್ನಿಸಿ ಅವ್ರನ್ನ ಸ್ಕೂಲಿಗೆ ಕಳಿಸಿ ಆಮೇಲೆ ನಾನು ಈಗ ನನ್ನ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಫಸ್ಟು ಆ ದೇವ್ರ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡು ಈಗ ತೊಳೆದಿದ್ದಂಥದ್ದು ದೇವ್ರ ಸಾಮಾನೆಲ್ಲ ನಾನು ಜೋಡಿಸ್ಕೊತಾ ಇದ್ದೀನಿ. ಹಬ್ಬದ ದಿನ ಎಲ್ಲ ತೊಳೆದು ಕ್ಲೀನಾಗಿ ಮಾಡಿದ್ರೇ ಒಂದು ಸಮಾಧಾನ. ಹಾಗಾಗಿ ನಾನು ಕೂಡ ತೆಂಗಿನಕಾಯಿ ಕೂಡ ಎಲ್ಲ ಚೇಂಜ್ ಮಾಡಿ ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ನೈವೇದ್ಯಕ್ಕೆ ಇಡೋಕ್ಕೆ ಅಂದ್ಬಿಟ್ಟು ಖಾರ ಪೊಂಗಲ್ಲು ಮತ್ತು ಸಿಹಿ ಪೊಂಗಲ್ ಎರಡೂ ಮಾಡಿದ್ದೆ. ತುಂಬ ಜಾಸ್ತಿ ಏನಲ್ಲ, ಮಕ್ಕಳು ಕೂಡ ಆಗಲೇ ಆಲ್ರೆಡಿ ಸ್ಕೂಲಿಗೆ ಹೋಗಿದ್ರಿಂದ ಸ್ವಲ್ಪನೇ ಮಾಡಿಕೊಂಡೆ. ನನ್ನ ಮಕ್ಕಳಿಗೆ ಪೊಂಗಲ್ ಇಷ್ಟ ಆಗಲ್ಲ, ಸ್ವೀಟ್ ಆದರೆ ತಿಂತಾರೆ, ಖಾರ ಪೊಂಗಲ್ನ ಅವ್ರು ಇಷ್ಟಪಡಲ್ಲ. ಆದರೆ ಇವತ್ತೆಲ್ಲರೂ ಕೂಡ ಮಾಡೋದು ಅದೇ ಅಲ್ವಾ ಅಂದ್ಬಿಟ್ಟು ನಾನು ಕೂಡ ಮಾಡಿದ್ದೆ. ಸ್ವಲ್ಪ ಎರಡೂ ಅಷ್ಟೇ, ಸ್ವೀಟು ಅಷ್ಟೇ ಖಾರನೂ ಅಷ್ಟೇ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿದ್ದೆ. ಇವತ್ತು ಬೇರೆ ಎಲ್ಲ ಎಳ್ಳು ಬೆಲ್ಲ ಕಬ್ಬು ಕಡಲೆಕಾಯಿ ಎಲ್ಲ ತಿಂತಿರ್ತೀವಲ್ಲ, ಜಾಸ್ತಿ ಯಾವುದೂ ತಿನ್ನೋಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪ ಮಾಡಿದ್ದೆ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು.
ಅದು ರೆಡಿ ಆಯಿತು. ಈಗ ನಾನು ಎಳ್ಳನ್ನು ಕೂಡ ಇವಾಗಲೇ ಮಾಡ್ಕೊತಾ ಇದ್ದೀನಿ, ಎಳ್ಳು ಬೆಲ್ಲನ. ಕೊಬ್ಬರಿ ಎಲ್ಲ ಅಮ್ಮ ಹಚ್ಚಿ ಕೊಟ್ಟು ಕಳಿಸಿದ್ರು. ನಾನು ಹಿಂದಿನ ದಿನ ಫ್ರೀಯಾಗಿದ್ದಾಗ ಈ ಕಡಲೆ ಬೀಜನ ಹುರಿದ್ಬಿಟ್ಟು ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಟಿದ್ದೆ. ಹಾಗೆ ಬೆಲ್ಲನೂ ಕೂಡ ಒಂದೆರಡು ದಿನ ಮುಂಚೆನೇ ಎಲ್ಲ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಂಡಿದ್ದೆ. ಆದರೆ ಮಿಕ್ಸ್ ಮಾಡಿರಲಿಲ್ಲ ಅಷ್ಟೇ, ನಾನು ಎಲ್ಲದನ್ನು ಸಪ್ರೇಟ್ ಸಪ್ರೇಟಾಗಿ ಹಾಗೆ ಇಟ್ಕೊಂಡಿದ್ದೆ. ಇವಾಗ ಎಳ್ಳನ್ನು ನಾನು ಬಿಸಿ ಮಾಡ್ತಾಯಿದ್ದೀನಿ. ಜಾಸ್ತಿ ಏನಲ್ಲ, ಒಂದು ಸ್ವಲ್ಪ ಒಂದೆರಡು ನಿಮಿಷ ಅದನ್ನು ಬಿಸಿ ಮಾಡಿಬಿಟ್ಟು ಆಮೇಲೆ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕಡಲೆನೂ ಕೂಡ ಸೇರಿಸ್ತಾ ಇದ್ದೀನಿ ಇವಾಗ. ಇದು ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲರೂ ಇದೇ ಥರನೇ ಮಾಡೋದು. ಹಾಗಾಗಿ ನಾನು ಫುಲ್ಲು ಎಲ್ಲ ಏನು ತೋರ್ಸೋಕೆ ಹೋಗ್ತಿಲ್ಲ. ಫೈನಲಾಗಿ ಇಷ್ಟು ರೆಡಿ ಆಯಿತು. ಸ್ವಲ್ಪ ಕೊಡೋರಿಗೆ ಅಂತಲೇ ಮಾಡ್ತಾಯಿರೋದು ಜಾಸ್ತಿ, ನಾವೇನು ಜಾಸ್ತಿ ತಿನ್ನಲ್ಲ. ಹೋಗ್ತಾ ಬರ್ತಾ ಒಂದು ಸಲ ಬಾಯಿಗೆ ಹಾಕ್ಕೊಂಡ್ರೆ ಅಷ್ಟೇ. ಹಂಗಂದ್ಬಿಟ್ಟು ಮನೆಯವ್ರು ತಿಂತಾ ಇರ್ತಾರೆ ಓಡಾಡಿಕೊಂಡು, ಮಕ್ಕಳೇನು ಜಾಸ್ತಿ ಇಷ್ಟಪಡಲ್ಲ ಈ ಥರದನ್ನೆಲ್ಲ. ಹಾಗಾಗಿ ಹಬ್ಬಕ್ಕೆ ಮಾಡಲೇಬೇಕಲ್ಲ ಅಂದ್ಬಿಟ್ಟು ಇಷ್ಟು ಮಾಡ್ತಾಯಿದ್ದೀನಿ. ಚೆನ್ನಾಗಾಗಿತ್ತು, ತುಂಬ ಚೆನ್ನಾಗಿತ್ತು. ಎಲ್ಲರಿಗೂ ಗೊತ್ತಲ್ವ, ಎಳ್ಳು ಬೆಲ್ಲ ಅಂದರೆ ಹಬ್ಬಗಳ ಟೈಮಲ್ಲಿ ಅಷ್ಟೇ ಮಾಡೋದು, ನಾರ್ಮಲ್ಲಾಗಿ ಬೇರೆ ದಿನಗಳಲ್ಲಿ ಯಾರೂ ಮಾಡಲ್ಲ. ಹಾಗಾಗಿ ಯಾವುದನ್ನು ಬಿಡೋದು ಬೇಡ ಅಂದ್ಬಿಟ್ಟು ನಾನು ಮಾಡಿದ್ದೀನಿ. ತಿಂತಾರೆ, ತಿನ್ನಲೇಬೇಕು ಅಂತ ಹೇಳಿದ್ರೆ ಮಕ್ಕಳು ತಿಂತಾರೆ. ಈಗ ನೈವೇದ್ಯಕ್ಕೆ ಇಡೋದಕ್ಕೆಲ್ಲ ರೆಡಿಯಾಗಿದೆ. ಸಿಂಪಲಾಗಿ ಈ ಥರ ಚಿಕ್ಕ ಚಿಕ್ಕ ಬೌಲಲ್ಲಿ ಈಗ ನೈವೇದ್ಯಕ್ಕೆ ಇಟ್ಟು ನಾನು ಪೂಜೆನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಯಿತು ಪೂಜೆ, ಸಮಾಧಾನವಾಗಿ. ಮಕ್ಕಳು ಮನೆಯಲ್ಲಿದ್ದರೆ ನನಗೆ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ, ಅವರು ಸ್ವಲ್ಪ ಹೇಳಿದ ಮಾತೆಲ್ಲ ಕೇಳಲ್ಲ, ಬೇಗ ಸ್ನಾನ ಮಾಡಿ ಅಂದರೆ ಮಾಡಲ್ಲ, ಆ ಥರ ಇದು ಮಾಡ್ತಿರ್ತಾರೆ. ಸ್ಕೂಲ್ಗೆ ಹೋಗಿದ್ರಿಂದ ಸಮಾಧಾನವಾಗಿ ನಿಧಾನಕ್ಕೆ ಇವತ್ತು ಪೂಜೆ ಮಾಡಿದೆ. ಹಾಫ್ ಡೇ ಅಷ್ಟೇ ಸ್ಕೂಲು, ಹಾಫ್ ಡೇಗೆ ಬಂದುಬಿಡ್ತಾರೆ. ಆದ್ರೂ ಆ ಪೂಜೆ ಮಾಡೋವಾಗ ಇರಬೇಕಿತ್ತು ಅಂತಲೂ ಕೂಡ ಅನ್ನಿಸ್ತು. ಏನು ಮಾಡೋಕ್ಕಾಗಲ್ಲ, ಪ್ರಾಕ್ಟೀಸ್ ನಡೀತಿರೋದ್ರಿಂದ ಕಳಿಸ್ಲೇಬೇಕು ಅಂತ ಹೇಳಿದರು. ಅಂತೂ ಫುಲ್ಲು ಸಮಾಧಾನವಾಗಿ ಪೂಜೆ ಆಯಿತು, ಚೆನ್ನಾಗಿ ಫುಲ್ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಈ ಥರ ಸಿಂಪಲಾಗಿ ಪೂಜೆನ ಮಾಡಿದ್ದೆ. ಈ ವರ್ಷದ ಮೊದಲನೇ ಹಬ್ಬ Sankranti ಹಬ್ಬ ಆಗಿರೋದ್ರಿಂದ ಎಲ್ಲ ಹಬ್ಬಗಳು ಇದೇ ಥರ ಚೆನ್ನಾಗಿ ಆಗೋ ಥರ ಆಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಎಲ್ಲರಿಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ. ಈ ವರ್ಷ ಯಾರ್ಯಾರು ಏನೇನೆಲ್ಲ ಅಂದ್ಕೊಂಡಿದ್ದೀರಾ ಅದೆಲ್ಲ ಆಗಲಿ ನಿಮ್ಮ ಲೈಫಲ್ಲೂ ಕೂಡ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ದೇವರು ಕಾಪಾಡಲಿ ಅಂತ ಕೂಡ ಕೇಳ್ಕೊತೀನಿ. ಪೂಜೆ ಎಲ್ಲ ಆದಮೇಲೆ ಈಗ ನಾನು ತಿಂಡಿ ಮಾಡ್ತಾಯಿದ್ದೀನಿ. ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ ಮತ್ತು ಕಡಲೆಕಾಯಿ ಎಲ್ಲ ನಿಧಾನವಾಗಿ ಸಮಾಧಾನವಾಗಿ ತಿಂಡಿ ತಿಂತಾಯಿದ್ದೀನಿ ಇವತ್ತು. ಶಾಪ್ಗೆ ಹೋಗೋ ಟೆನ್ಷನ್ ಇಲ್ಲ, ಇವತ್ತು ಫುಲ್ಲು ರಜಾ ಮಾಡಿಬಿಡೋಣ ಅಂದ್ಬಿಟ್ಟು ಮನೇಲಿ ಒಂದಿನ ಆರಾಮಾಗಿ ಹಬ್ಬ ಮಾಡೋಣ ಅಂತ ಇವತ್ತು ಶಾಪ್ನ ಕ್ಲೋಸ್ ಮಾಡಿದ್ದೀನಿ. ತಿಂಡಿ ಎಲ್ಲ ತಿಂದಾಯಿತು. ನೆಕ್ಸ್ಟ್ ಈಗ ಅಡುಗೆ ಮಾಡಬೇಕಿತ್ತು. ಈ ಒಂದು ಇದು ಆಯಿಲ್ದು ಕ್ಯಾನು ನಾನು ತೋರಿಸಿದ್ದೆ ಅವತ್ತು ನಾನು ಕಿಚನ್ ಮೇಕೋವರ್ ವೀಡಿಯೋದಲ್ಲಿ. ಶಾಪಲ್ಲೇ ತೊಗೊಂಬಂದಿದ್ದು. ಕೆಲವರು ಆನ್ಲೈನಲ್ಲಿ ತರೋದು ಚೆನ್ನಾಗಿರಲ್ಲ ಅಂತಾರೆ, ನಾನು ಶಾಪಲ್ಲೇ ತೊಗೊಂಬಂದಿದ್ದೀನಿ. ಆದರೂ ನೋಡಿ ಇಷ್ಟು ಬೇಗ ಅದು ಕಟ್ಟಾಗಿ ಹೋಗಿದೆ.
ಅದನ್ನು ಸ್ವಲ್ಪ ಕಾಸ್ಟ್ಲಿ ಆಗಿರೋದ್ರಿಂದ ವೇಸ್ಟ್ ಮಾಡೋದು ಬೇಡ, ಏನಾದರೂ ಮಾಡೋಣ ಅಂದ್ಬಿಟ್ಟು ಮನೆಯವ್ರಿಗೆ ಹೇಳಿದಾಗ ಅವರು ಈ ಥರ ಅದಕ್ಕೆ ಫೆವಿಕ್ವಿಕ್ ಹಾಕ್ಬಿಟ್ಟು ಅದ್ರ ಮೇಲೆ ಉಪ್ಪನ್ನು ಹಾಕಿ ಈ ಥರ ಸೀಲ್ ಮಾಡಿಕೊಟ್ಟಿದ್ದಾರೆ. ಇದು ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಉಪ್ಪಿನ ಜೊತೆ ಫೆವಿಕ್ವಿಕ್ನ ಹಾಕಿದ್ರೆ ಅಂದ್ಬಿಟ್ಟು ಮಾಡಿಕೊಟ್ಟಿದ್ದಾರೆ. ಪರವಾಗಿಲ್ಲ, ಮೇಂಟೈನ್ ಮಾಡ್ಬೋದು ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿತ್ತದು, ನಾನು ಇಷ್ಟಪಟ್ಟು ತಗೊಂಬಂದೆ. ಆದರೆ ಅದು ಇಷ್ಟು ಬೇಗ ಈ ಥರ ಹಾಳಾಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನಾನು ಏನು ಕೆಳಗಡೆ ಬೀಳಿಸೂ ಇಲ್ಲ, ಏನಿಲ್ಲ, ಅದು ಇಟ್ಟಿದ್ದ ಕಡೆಯೇ ಈ ಥರ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ. ತಿಂಡಿ ಎಲ್ಲ ಆಯಿತು. ಈಗ ಸ್ವಲ್ಪ ಪಾತ್ರೆಗಳಾಗಿತ್ತಲ್ಲ ಬೆಳಿಗ್ಗೆ ಅಡುಗೆ ಎಲ್ಲ ಮಾಡುವಾಗ, ಹಾಗೆ ತಿಂಡಿ ತಿಂದಿರೋದು ಎಲ್ಲ ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಬ್ಬದ ದಿನ ಆದರೂ ಅಷ್ಟೇ, ನಾರ್ಮಲಾಗಿ ಡೈಲಿ ಮಾಡೋ ಅಷ್ಟು ಕೆಲಸ ಮಾಡಲೇಬೇಕು. ಅದರಿಂದಂತೂ ನಾವು ರೆಸ್ಟ್ ತಗೊಳ್ಳೋದಕ್ಕಾಗಲ್ಲ. ಹಾಗೆ ಮನೇಲಿ ಒಂದಿನ ಆರಾಮಾಗಿರೋಣ ಅಂದ್ಕೊಂಡ್ರೆ ಅವತ್ತು ಕೆಲಸಗಳು ಇನ್ನೂ ಎಕ್ಸ್ಟ್ರಾ ಕೆಲಸಗಳೇ ಆಗುತ್ತೆ, ಅದು ಏನೂ ಮಾಡೋಕ್ಕಾಗಲ್ಲ. ಹಾಗೆ ಹಬ್ಬಗಳ ದಿನದಲ್ಲೂ ಅಷ್ಟೇ ಆರಾಮಾಗಂತೂ ಇರೋಕ್ಕಾಗಲ್ಲ, ಕೆಲಸಗಳು ಮುಗಿಯೋದೇ ಇಲ್ಲ. ಎಷ್ಟು ಮಾಡಿದ್ರೂ ಮನೇಲಿದ್ದರೆ ಕೆಲಸನೇ ಮುಗಿಯಲ್ಲ. ಹೊರಗಡೆ ಹೋಗೋದಾದರೆ ಇಷ್ಟೊತ್ತಿಗೆ ಮುಗಿಸ್ಬೇಕಪ್ಪ ಅಂದ್ಕೊಂಡು ಎಲ್ಲ ಮಾಡಿಬಿಟ್ಟು ಹೊರ್ಟೋಗ್ತೀವಿ. ಮನೇಲೇ ಇದ್ದಾಗ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಮಾಡೋಕೆ ಹೋಗ್ತೀವಿ, ಆದರೆ ಅದು ಬೇಗ ಮುಗಿಯೋದೇ ಇಲ್ಲ. ಈಗ ನಾನು ಅಡುಗೆಗೂ ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇಕ್ಕರೆ ಬೇಳೆ ಸಾಂಬಾರು ಮಾಡಿದ್ದೆ, ಹಾಗೆ ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ಹಾಗೆ ಇನ್ನೊಂದು ಕಡೆ ಪೂರಿ ಮಾಡೋಣ ಅಂದ್ಬಿಟ್ಟು ಕಲಸಿ ಇಟ್ಟಿದ್ದೀನಿ. ಮಕ್ಕಳು ಬೆಳಿಗ್ಗೆ ಹೋಟೆಲ್ದಲ್ವ ತಿಂದಿರೋದು, ಪೂರಿ ಆದರೆ ಇಷ್ಟಪಟ್ಟು ತಿಂತಾರೆ, ಬಂದ ತಕ್ಷಣ ಮಾಡ್ಕೊಳ್ಳೋಣ ಅಂದ್ಬಿಟ್ಟೆಲ್ಲ ರೆಡಿ ಮಾಡಿದ್ದೆ. ಬಂದರು ಅಷ್ಟರಲ್ಲಿ ಸ್ಕೂಲಿಂದ. ಹಬ್ಬದ ದಿನ ಪಾಪ ಸುಸ್ತಾಗಿ ಬಂದುಬಿಟ್ಟಿದ್ದಾರೆ ಡ್ಯಾನ್ಸ್ ಆಡಿ ಚೆನ್ನಾಗಿ. ಈಗ ಅವ್ರಿಗೆಲ್ಲ ಫ್ರೆಶ್ ಅಪ್ ಮಾಡಿಸಿ ಪೂರಿನ ಹಾಕ್ತಾಯಿದ್ದೀನಿ. ನನ್ನ ಮಗನಿಗೆ ಸ್ಕೂಲಿಂದ ಬಂದ ತಕ್ಷಣ ಹಶ್ವಾಗ್ಬಿಟ್ಟಿದೆ ಅಂತ ಕೇಳ್ತಿದ್ದ, ಖುಷಿ ಆಗ್ತಿಂದ ಮಾಡಿಕೊಟ್ಟಿದ್ದಕ್ಕೆ. ಚೆನ್ನಾಗಾಗಿತ್ತು. ಪೂರಿ ಜೊತೆ ಇಟ್ಕವ್ರೆ ಬೇಳೆ ಸಾಂಬಾರು ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇಡ್ಲಿ, ದೋಸೆ, ರೊಟ್ಟಿ, ಚಪಾತಿ, ಪೂರಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈ ಸೀಸನ್ನಿಂದು ಅವರೆಕಾಯಿನ ಮುಗೀತು, ಇನ್ಮೇಲೆ ಅಷ್ಟು ಚೆನ್ನಾಗಿರೋದು ಸಿಗಲ್ಲ. ನಾವು ತಿಂದಿದ್ದೀವಿ, ಪರವಾಗಿಲ್ಲ, ಇಲ್ಲ ಅಂತೇನಿಲ್ಲ, ಆದರೆ ಜಾಸ್ತಿ ತಿಂದಿಲ್ಲ, ತಿಂದಿದ್ದೀವಿ, ಚೆನ್ನಾಗಿ ಆಯಿತು. ಈ ಸಲ ಸ್ವಲ್ಪ ಅವರೆಕಾಯಿ ಎಲ್ಲ ಜಾಸ್ತಿ ಬಂದಿದ್ದರಿಂದ ಸ್ವಲ್ಪ ಕಡಿಮೆ ಪ್ರೈಸಲ್ಲೂ ಸಿಕ್ತು ಅಂತಲೇ ಹೇಳ್ಬೋದು. ನೂರು ರೂಪಾಯಿಗೆ ಎರಡು ಕೆ ಜಿ, ಎರಡೂವರೆ ಕೆ ಜಿ ಆ ಥರನೇ ಸಿಕ್ತು. ಈಗ ಮಕ್ಳಿಗೆಲ್ಲ ಹಾಕ್ಕೊಡ್ತಾಯಿದ್ದೀನಿ. ಚೆನ್ನಾಗಿ ಬಂತು ಪೂರಿನೂ ಕೂಡ. ನೋಡಿ, ಇದು ನಾನು ನಾರ್ಮಲ್ ಆಶೀರ್ವಾದ ಗೋಧಿ ಹಿಟ್ಟು ಬರುತ್ತಲ್ಲ ಅದರಲ್ಲೇ ಮಾಡಿರೋ ಅಂಥದ್ದು. ಉಪ್ಪು ಮತ್ತು ಸಕ್ಕರೆ ಹಾಕಿ, ಒಂದು ಚಿಟಿಕೆಯಷ್ಟು ಸಕ್ಕರೆ ಹಾಕಿ ಕಲಸಿದ್ದೆ. ಹಾಗೆ ನಾರ್ಮಲ್ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಲಸಿದ್ದಷ್ಟೇ, ಬೇರೆ ಏನೂ ಮಾಡಿಲ್ಲ ಇದಕ್ಕೆ ನಾನು. ಆದರೆ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕಾಗುತ್ತೆ. ನಾವು ಚಪಾತಿಗೆ ಕಲಸೋ ಅದಕ್ಕಿಂತ ಇನ್ನೂ ಸ್ವಲ್ಪ ಗಟ್ಟಿ ಕಲಿಸ್ಕೊಂಡ್ರೆ ಪೂರಿ ಈ ಥರ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ಈ ಥರ ನಾವು ಅಡುಗೆ ಏನಾದರೂ ಮಾಡೋವಾಗ ಅದು ಚೆನ್ನಾಗಾದಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನನಗಂತೂ ತುಂಬಾ ಖುಷಿ ಆಗುತ್ತೆ. ನಾವು ಯಾವ ರೀತಿ ಅಂದ್ಕೊಂಡಿರ್ತೀವೋ ಅದೇ ಥರ ಬಂದರೆ. ನಿಮಗೂ ಇದೇ ಥರ ಅನಿಸುತ್ತಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡ್ತಿರ್ಬೋದು ಎಲ್ಲ ಪೂರಿಗಳು ಸ್ಟಾರ್ಟಿಂಗಲ್ಲಿ ಒಂದೆರಡು ಸರಿಗೆ ಬರಲಿಲ್ಲ ಅಂದರೆ ಎಣ್ಣೆ ಇನ್ನೂ ಸ್ವಲ್ಪ ಕಾಯಬೇಕಿತ್ತು. ಆಮೇಲೆ ಆಮೇಲೆ ಹಾಕಿದ್ದೆಲ್ಲ ತುಂಬ ಚೆನ್ನಾಗಿ ಬಂತು. ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ನಾನು ಮೈದಾ ಎಲ್ಲ ಯೂಸ್ ಮಾಡಲ್ಲ, ಗೋಧಿ ಹಿಟ್ಟಲ್ಲೇ ಮಾಡ್ತೀನಿ. ಹಾಗೆ ಇದು ಆ ಕೆಳಗಡೆ ನಮ್ಮ ಭಾವ ಮಕ್ಕಳು ಎಲ್ಲ ಇದ್ರಲ್ಲ, ಅವ್ರಿಗೂ ಕೂಡ ಕೊಟ್ಟು ಕಳಿಸ್ದೆ. ಅವ್ರ ಮನೆಯಲ್ಲಿ ಒಬ್ಬಟ್ಟು ಮಾಡಿದರು ಇವತ್ತು. ಒಬ್ಬಟ್ಟು ಒಬ್ಬಟ್ಟು ಸಾರು ಎಲ್ಲ ಅವರು ಕೂಡ ಕೊಟ್ಟಿದ್ದರು. ನಾವು ನಮ್ಮ ಮನೇಲಿ ಮಾಡಿದಂಥದ್ದನ್ನು ಅವರಿಗೆ ಶೇರ್ ಮಾಡಿದ್ವಿ. ಈಗ ನನ್ನ ಮಗನಿಗೆ ತಿನ್ನಿಸ್ತಾ ಇದ್ದೀನಿ. ಮನೆಯಲ್ಲೇ ಇದ್ದಾಗ ಆದಷ್ಟು ತಿನ್ನಿಸು ಅಂತ ಕೇಳ್ತಾರೆ ಇಬ್ಬರೂ, ಅದಕ್ಕೆ ತಿನ್ನಿಸ್ಬಿಟ್ಟು ಈಗ ಒಂದು ಮಗಳಿಗೆ ಒಂದು ಕೆಲಸ. ಇವೆಲ್ಲ ತುಂಬಾ ಇಷ್ಟ ಅವ್ರಿಗೆ ಮಾಡೋಕ್ಕೆ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಇಬ್ಬರು ಕಿತ್ತಾಡ್ಕೊಂಡು ಎಲ್ಲ ಬಾಕ್ಸಿಗೆ ಎಳ್ಳು ಬೆಲ್ಲ ಎಲ್ಲ ತುಂಬ್ತಾ ಇದ್ದಾರೆ. ನನ್ನ ಮಗಳಿಗೆ ನಾನು ಮೊದಲನೇ ವರ್ಷದಿಂದನೂ ಅವಳ ಕೈಲಿ ಎಳ್ಳು ಬೆಲ್ಲ ಕೊಡಿಸಿದ್ದೀನಿ. ಹಾಗೆ ಇನ್ನು ಮುಂದೆನೂ ಸೊ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಕೊಡಲಿ, ಕಂಟಿನ್ಯೂ ಮಾಡಿಸೋಣ ಅಂದ್ಬಿಟ್ಟು ಮಾಡಿಸ್ತಾಯಿದ್ದೀನಿ. ತುಂಬ ಜಾಸ್ತಿ ಏನಿಲ್ಲ, ನಮ್ಗೆ ತುಂಬ ಅಕ್ಕಪಕ್ಕ ಹತ್ರದಲ್ಲಿರೋ ಅಂಥ ಒಂದೆರಡು ಮನೆಗಳಿಗೆ ಕೊಟ್ಟು ಕಳಿಸ್ತೀನಿ ಅಷ್ಟೇ. ಈ ಥರ ಬಾಕ್ಸ್ಗಳನ್ನ ತಂದಿದ್ದೆ, ಎಲ್ಲ ಈಗ ರೆಡಿ ಆಯಿತು ಅದು ಕೂಡ. ಮೊದಲೆಲ್ಲ ಈ ಹಬ್ಬದಲ್ಲಿ ಹೆಣ್ಮಕ್ಳೆಲ್ಲ ರೆಡಿಯಾಗಿ ಎಷ್ಟು ಚೆನ್ನಾಗಿ ಓಡಾಡಿಕೊಂಡು ಎಳ್ಳೆಲ್ಲ ಕೊಡೋದಕ್ಕೆ ಬರ್ತಿದ್ರು. ಈಗ ಯಾರು ಬರೋದೇ ಇಲ್ಲ, ಮನೆ ಬಿಟ್ಟು ಆಚೆನೇ ಹೋಗಲ್ಲ ಅನಿಸುತ್ತೆ ಹೆಣ್ಮಕ್ಳು. ಅದು ಯಾಕೆ ಈ ಥರ ಆಯಿತು ಅಂತ ಗೊತ್ತಿಲ್ಲ. ದಿನದಿಂದ ದಿನಕ್ಕೆ ಎಲ್ಲ ಒಂದೊಂದೇ ಒಂದೊಂದೇ ಎಲ್ಲ ತುಂಬಾ ಕಡಿಮೆ ಆಗ್ತಿದೆ ಅಂತಲೇ ಹೇಳ್ಬೋದು. ನಾನು ಅದನ್ನು ನಿಲ್ಸೋದು ಬೇಡ, ಕೊಡಲಿ ಈ ವರ್ಷನೂ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಹಾಗೆ ನನ್ನ ಮಗಳಿಗೆ ಮೆಹಂದಿ ಕೂಡ ಹಾಕ್ತಾಯಿದ್ದೀನಿ. ಏನೋ ಒಂಥರ ಖುಷಿ ಅಲ್ವಾ ಹೆಣ್ಮಕ್ಳೆಲ್ಲ ರೆಡಿ ಆಗೋದು ಅಂದರೆ ಹಬ್ಬಗಳಲ್ಲಿ. ಅದಕ್ಕೆ ಸಿಂಪಲ್ಲಾಗಿ ಹಾಕ್ತೆ ಅಷ್ಟೇ, ತುಂಬ ಗ್ರ್ಯಾಂಡಾಗೆಲ್ಲ ಹಾಕೋದಕ್ಕೆ ನನಗಂತೂ ಪೇಷನ್ಸ್ ಇರಲಿಲ್ಲ ಇವತ್ತು. ಬ್ಯಾಕ್ ಪೇನ್ ಆಗಲೇ ಶುರುವಾಗಿತ್ತು ಬೆಳಿಗ್ಗೆಯಿಂದ, ಅದು ಇದು ಕೆಲಸ ಮಾಡ್ತಾನೆ ಇದ್ದಿದ್ದರಿಂದ ಸಿಂಪಲ್ಲಾಗಿ ಹಾಕ್ತೆ ಅಷ್ಟೇ. ಆಮೇಲೆ ಈಗ ಮನೆಯವ್ರು ಊಟಕ್ಕೆ ಬಂದರು, ಅವ್ರಿಗೆ ಹಬ್ಬದ ದಿನವೂ ಕೂಡ ಕೆಲಸ ಇತ್ತು, ಕೆಲಸ ಮಾಡ್ಕೊಂಡು ಊಟಕ್ಕೆ ಬಂದರು. ಆ ಊಟ ಎಲ್ಲ ಮಾಡಿಕೊಂಡು ಎಳ್ಳು ಬೀರೋದಕ್ಕೆ ಕಳ್ಸೋಕ್ಕೆ ಅಂದ್ಬಿಟ್ಟು ಈಗ ಮಗಳನ್ನ ರೆಡಿ ಮಾಡ್ತಾಯಿದ್ದೀನಿ. ಇದು ಅಷ್ಟೇ ಜಾಸ್ತಿ ಎಲ್ಲ ಏನಲ್ಲ, ಸಿಂಪಲ್ಲಾಗಿ ಅಷ್ಟೇ. ಈ ಡ್ರೆಸ್ಸು ಮೊನ್ನೆ ಅವಳ ಫಂಕ್ಷನಲ್ಲಿ ನಮ್ಮ ಮನೆಯವರ ಫ್ರೆಂಡು ಒಬ್ಬರು ಕೊಟ್ಟಿದ್ದರು, ಅದು ಚೆನ್ನಾಗಿತ್ತು. ಈ ಫ ಈ ಹಬ್ಬಕ್ಕೆ ಸೂಟ್ ಆಗುತ್ತೆ ಚೆನ್ನಾಗಿ ಅಂತ ಅನ್ನಿಸ್ತು, ಹಂಗಾಗಿ ಎತ್ತಿಟ್ಟಿದ್ದೆ, ಅದನ್ನೇ ಹಾಕಿದ್ದೀನಿ ಇವತ್ತು. ಇನ್ನೂ ಎಷ್ಟೊಂದು ಡ್ರೆಸ್ಗಳೆಲ್ಲ ಇದೆ, ಅದು ಆಗುತ್ತೆ. ನಾನು ಅವತ್ತೇ ಹೇಳಿದ್ನಲ್ಲ, ಈ ವರ್ಷ ಯಾವ ಹಬ್ಬಕ್ಕೂ ಬಟ್ಟೆನೇ ತೆಗಿಯಂಗಿಲ್ಲ ನನ್ನ ಮಗಳಿಗೆ, ಅಷ್ಟು ಡ್ರೆಸ್ಗಳು ಬಂದಿದೆ, ಹಾಗಾಗಿ ಸಾಕಾಗುತ್ತೆ. ಅದೇನೆ ಒಂದೊಂದು ಯಾವ್ದು ಬೇಕೋ ಹಾಕ್ಕೊಳ್ಳಿ ಅಂದ್ಬಿಟ್ಟು ಎಲ್ಲ ಎತ್ತಿಟ್ಟಿದ್ದೀನಿ. ಅದೇ ಡ್ರೆಸ್ನ ಹಾಕ್ಬಿಟ್ಟು ಸಿಂಪಲಾಗಿ ಒಂದು hairstyle ಮಾಡಿದೆ ಅಷ್ಟೇ.
ಫೈನಲಾಗಿ ಈ ಥರ ರೆಡಿ ಆಗಿದ್ಲು. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಇದು. ಸ್ಲೀವ್ ಎಲ್ಲ ಹಾಕ್ಬೇಕಿತ್ತು, ಆದರೆ ಏನಾಯಿತು ಗೊತ್ತಾ, ನಾನು ಮೊನ್ನೆ ತಗೊಂಡಿದ್ನಲ್ಲ ಡ್ರೆಸ್ಸು, ಆಲಿಯಾ ಕಟ್ ಡ್ರೆಸ್ಸು, ಅದನ್ನು ಹಾಕ್ಕೊಳ್ಳೋಣ ಹಬ್ಬಕ್ಕೆ ಅಂತ ತಗೊಂಡಿದ್ದೆ. ಆದರೆ ಅದು ಸ್ವಲ್ಪ ಲೂಸ್ ಅನ್ನಿಸ್ತಿತ್ತು. ಒಂದು ಸ್ಟಿಚ್ ಹಾಕೋಣ ಅಂದ್ಬಿಟ್ಟು ನಾನು ಮಿಷಿನ್ ಮೇಲೆ ಕೂತ್ಕೊಂಡು ಟ್ರೈ ಮಾಡಿದೆ, ಸೂಜಿನೇ ಕಟ್ಟಾಗೋಯ್ತು. ಹಾಗಾಗಿ ಅದು ಯಾಕೋ ಮೂಡೇ ಬರಲಿಲ್ಲ ನನಗೆ ಹಾಕ್ಕೊಳ್ಳೋಕ್ಕೆ. ಅದಕ್ಕೆ ಇದಕ್ಕೂ ಅಷ್ಟೇ ಸ್ಲೀವ್ ಹಾಕೋಕ್ಕೆ ಸೂಜಿನೇ ಕಟ್ಟಾಗೋಗಿತ್ತಲ್ಲ, ಹಾಕೋಕ್ಕಾಗಲಿಲ್ಲ. ಇರಲಿ ಬಿಡು ಪರವಾಗಿಲ್ಲ ಅಂದ್ಬಿಟ್ಟು ಅದೇ ಥರ ಹಾಕ್ಸಿದ್ದೀನಿ. ಒಂದು ಅರ್ಧ ಗಂಟೆ ಅಷ್ಟೇ. ಈ ಥರ ಡ್ರೆಸ್ಗಳನ್ನ ಇಷ್ಟನೇ ಪಡಲ್ಲ. ಈಗ ಹೇಗೂ ರೆಡಿ ಆಗಿದ್ವಲ್ಲ ಅಂದ್ಬಿಟ್ಟು ಕೆಲವೊಂದಷ್ಟು ಫೋಟೋಸ್ನ ತಗೊಂಡ್ವಿ. ಈ ಥರ ರೆಡಿ ಆದಾಗೆಲ್ಲ ಫೋಟೋಸ್ ತಗೊಂಡ್ರೆ ಒಂದು ಮೆಮೊರಿಯಾಗಿ ಇರುತ್ತೆ ಅಂದ್ಬಿಟ್ಟು ಈಗ ಒಂದು ಫೋಟೋ ಶೇರ್ ಮಾಡ್ತೀನಿ ನೋಡಿ. ಇದು ಈಗ ಎರಡು ವರ್ಷ ಹಿಂದಿಂದು ಅದೇ ಜಾಗದಲ್ಲಿ ನಿಂತು ಈಗ ಕೂಡ ಫೋಟೋ ತೆಗ್ದಿದ್ದೀವಿ. ಅವಾಗೂ ಈಗೂ ನೋಡಿ ಇಬ್ಬರಲ್ಲಿ ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂದ್ಬಿಟ್ಟು. ಅದಕ್ಕೆ ಇರಲಿ ಅದೊಂದು ಫೋಟೋ ಈ ಥರ ಅಂದ್ಬಿಟ್ಟು ತಕ್ಕೊಂಡ್ವಿ. ಆಮೇಲೆ ಈಗ ಒಂದು ಐದು ಐದೂವರೆ ಅಷ್ಟೊತ್ತಿಗೆ ಆ ಮಗಳು ಎಲ್ಲ ಎಳ್ಳು ಬೀರೋದಕ್ಕೆ ರೆಡಿ ಮಾಡ್ಕೊಂಡು ಈಗ ತಗೊಂಡು ಹೋಗ್ತಾ ಇದ್ದಾಳೆ. ನನ್ನ ಮಗಳ ಜೊತೆಗೆ ಅವರ ಅಣ್ಣಂದಿರು ಮತ್ತು ತಮ್ಮ ಎಲ್ಲರೂ ಕೂಡ ಹೋಗ್ತಿದ್ದಾರೆ ಜೊತೆಯಲ್ಲಿ. ಪ್ರತಿ ವರ್ಷವೂ ಹೋಗ್ತಾರೆ. ನಾನೇನು ಹೋಗೋದಕ್ಕೆ ಹೋಗಲ್ಲ, ಮಕ್ಕಳಿದಾರಲ್ಲ ಅಣ್ಣಂದಿರು ಕರ್ಕೊಂಡು ಹೋಗ್ತಾರೆ. ಈ ಸಲ ನನ್ನ ಮಗ ನಾನು ಹೋಗ್ತೀನಿ ಅಂದ್ಬಿಟ್ಟು ಅವ್ರ ಜೊತೆಯಲ್ಲಿ ಹೋಗ್ತಿದ್ದಾನೆ. ಕೊಟ್ಬಿಟ್ಟು ಬರ್ತಾರೆ ಹೋಗಿ ಅವರು. ಎಳ್ಳು ಬೀರಿ ಬಂದಿದ್ದಾಯಿತು. ಅಲ್ಲಿ ಬಂದಮೇಲೆ ಮನೆ ಹತ್ರನೇ ಹಸುಗಳಿದೆ, ಅಲ್ಲಿ ಹೋಗೀಗ ಹಸುಗೆ ಪೂಜೆ ಮಾಡಿಕೊಂಡು ಹಸುಗೆಲ್ಲ ಒಂದು ಸ್ವಲ್ಪ ಬಾಳೆಹಣ್ಣು ಹಾಗೆ ಪೊಂಗಲೆಲ್ಲ ಮಾಡಿದ್ವಲ್ಲ ಕೊಟ್ಟು ಬರೋಣ ಅಂದ್ಬಿಟ್ಟು ಬಂದಿದ್ವಿ. ನಮ್ಮ ಊರಲ್ಲೂ ಕೂಡ ಅಮ್ಮ ಪು ಹಸುಗಳಿಗೆಲ್ಲ ಪೂಜೆ ಮಾಡ್ತಾರೆ ನಮ್ಮ ಮನೆಯಲ್ಲಿ. ನಾವು ಕೂಡ ಈ ಥರ ಹಬ್ಬದಲ್ಲಿ ಇಲ್ಲಿ ನಮ್ಮ ಮನೆ ಹತ್ರನೇ ಇರೋದ್ರಿಂದ ಹೋಗಿ ಮಾ ಪೂಜೆ ಮಾಡಿಕೊಂಡು ಬರ್ತೀವಿ, ನಮಸ್ಕಾರ ಮಾಡಿಕೊಂಡು. ಈ ಒಂದು ಹಬ್ಬನ ತುಂಬಾ ಮುಖ್ಯವಾಗಿ ಮಾಡೋದು ರೈತರು ಮತ್ತು ಈ ಹಸುಗಳನ್ನ ಸಾಕಿರೋ ಅಂಥವ್ರು, ಅವ್ರಿಗೇನೆ ಸ್ಪೆಷಲ್ಲಾಗಿ ಮಾಡೋವಂಥ ಹಬ್ಬ ಇದು.
ಇದು ಬೆಚ್ಚಾರಿಸ್ತಿದ್ರಲ್ಲ ಈಗ ಮಾಡ.
ಅದು ಬಿಳಿ ಆರು ಹೊಡಿತಾವಲ್ಲ, ಅವನ್ನ ಆರ್ಸೋದು.
ಹಾ, ಈ ವಾರಲ್ಲ ಅಲ್ವಾ?
ಇವು ಆರೋದು ಇಲ್ಲ, ಓಡೋದಿಲ್ಲ, ಎದ್ರುಕೊಂತ.
ಅದ್ರ ಅವಿಲ್ವೇನೋ ಈಗ ಹಸುಗಳು?
ಎಲ್ಲ ಐತೆ, ನಿಮ್ಮೂರಲ್ಲಿ ಇಲ್ಲ ಬಿಡು.
ಹ್ಮ್, ಈ ಕಮ್ಮಿ.
ಅವು ಹೆಂಗ ಆಗಿನ ಕಾಲದಲ್ಲಿ ಹೆಂಗ್ ರೌಸ್ ಮಾಡೋರು ಗೊತ್ತಾ?
ಹ್ಮ್ ನಾನಲ್ಲ. ಹ್ಮ್ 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 ನೋಡಿದ್ವಲ್ಲ, ನಾವು ನೋಡಿದ್ವಿ.
ತಮಿಳ್ನಾಡಲ್ಲಿ ತೋರಿಸ್ತಾರಲ್ಲ, ಹಂಗ್ ಮಾಡೋರು ಇಲ್ಲಿ ಹಬ್ಬ. ಇಲ್ಲಿ ಆ ಹೊಸ ಇಲ್ಲಿತ್ತಿಗೆ ಮಾಡೋದಿಲ್ಲ ನಮ್ಮಲ್ಲಿ.
Shivaratri.
ಏ ಅಲ್ಲ, ಹೇಳಿ ಸರಿ ಹೇಳಿ.
Happy Sankranti. Happy Shivaratri.
ಹ್ಮ್ ಆಮೇಲೆ ಹ್ಯಾಪಿ ಯುಗಾದಿ.
Happy Ugadi.
ಹಾ, ನೋಡಿದ್ರಿ ಅಲ್ವಾ ನಮ್ಮ ಮನೆ ಹಬ್ಬ ಯಾವ ಥರ ಆಯಿತು ಅಂದ್ಬಿಟ್ಟು. ಸಿಂಪಲ್ ಆಗಿ ನಮಗೆ ಯಾವ ರೀತಿ ಗೊತ್ತೋ ಆ ಥರ ನಾವು ಮಾಡಿದ್ದೀವಿ. ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ನಾಳೆ ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye. Bye ಮಾಡು.
Take care. Bye bye.